ಓದು ಜ್ಞಾನ, ವಿಕಾಸ, ಕ್ರಿಯಾಶೀಲನೆ, ಶಿಸ್ತು, ಸಂಸ್ಕಾರ, ಮಾನವೀಯತೆ ಉತ್ತಮ ಶಿಕ್ಷಕನ ಚಿಹ್ನೆಗಳಾಗಿವೆ ಎಂದು ಖ್ಯಾತ ಜನಪದ ವಿದ್ವಾಂಸ ಡಾಕ್ಟರ್ ಅಪ್ಪಗೆರೆ ತಿಮ್ಮರಾಜು ಅಭಿಪ್ರಾಯಪಟ್ಟರು. ಮಳವಳ್ಳಿ ಪಟ್ಟಣದ ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯ ಸಭಾಂಗಣದಲ್ಲಿ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಗಳ ವತಿಯಿಂದ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಓದು ಎಂದರೆ ಭಾವನೆ, ಬರೆಯುವ ಬಗ್ಗೆ ತಿಳುವಳಿಕೆ ನೀಡುವ ಚಿಹ್ನೆ, ಬರಹ ಸೌಂದರ್ಯದ ಲಕ್ಷಣಗಳಾಗಿದ್ದು ಇವುಗಳನ್ನು ಶಿಕ್ಷಕರು ಮೈಗೂಡಿಸಿಕೊಳ್ಳಬೇಕಿದೆ ಎಂದರು. ಕತ್ತಲಿನಿಂದ ಬೆಳಕಿಗೆ ತರುವ ಜಗತ್ತಿನ ಶ್ರೇಷ್ಠ ಸ್ಥಾನ ಶಿಕ್ಷಕರಾಗಿದ್ದು ಈ ಗೌರವ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಸಲ್ಲುತ್ತದೆ. ಸಮಾನತೆ, ಪ್ರಜ್ಞೆ, ಕರುಣೆಯನ್ನು ಕಂಡಿದ್ದು ಬುದ್ಧನಿಂದ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಬುದ್ಧನ ಸಂದೇಶಗಳನ್ನು ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಳಬೇಕು. ಪುಸ್ತಕಗಳನ್ನು ಓದುವುದರಿಂದ ಜೀವನಕ್ಕೆ ಚೈತನ್ಯ ಹೇಳುವ, ಬೆಳಕನ್ನು ನೀಡುವ, ಜ್ಞಾನವನ್ನು ಕೊಡುವ, ಸಮಾನತೆಯನ್ನು ಹೇಳುವುದನ್ನು ಕಲಿಸುವುದರಿಂದ ಪ್ರತಿ ಶಿಕ್ಷಣಾರ್ಥಿಗಳಿಗೆ ಓದು ನಿರಂತರವಾಗಿರಬೇಕೆಂದು ಹೇಳಿದರು.
ನನಗೆ ಗೊತ್ತಿದೆ. ನಾವು ಮೇಲೆ ತಕ್ಷಣ ತೆಗೆದ್ರೆ ಸಿದ್ದರಾಜು ಅಂತವ್ರು ಹೇಳ್ತಾರೆ, ಇನ್ನೊಂದು ಸ್ವಲ್ಪ ಆಳವಾಗಿ ತೋಡ್ರಿ, ಹೆಚ್ಚು ನೀರು ಬರಲಿ. ಬಹುಮುಖಿ ಪ್ರತಿಭೆ ಅಂತ ಹೇಳಿದ್ರೆ ಅಷ್ಟಿಷ್ಟು ಬಹುಮುಖಿ ಅಲ್ಲ. ಅವರ ಮೇಷ್ಟ್ರು ತತ್ವಜ್ಞಾನಿ ಮೇಷ್ಟ್ರಾಗಿರ್ತಾರೆ. ಆ ರೀತಿ ನಾನು ತತ್ವಜ್ಞಾನಿ ಆಗ್ಬೇಕು ಅಂತ ತತ್ವಜ್ಞಾನಿಯ ಮೇಷ್ಟ್ರು. ಇನ್ನೊಂದು ಮಾನವೀಯತೆಯ ಮೇಷ್ಟ್ರು. ರೆಸಲ್ ಹೇಳುವ ಹಾಗೆ ರೆಸಲ್ ಒಬ್ಬ ಮೇಷ್ಟ್ರು ಹೇಳ್ತಾರೆ ಅವರಿಗೆ, ರೆಸಲ್ ರಾಷ್ಟ್ರಪತಿಯಾಗಿ ಮಾಡಿಕೊಂಡಿರುವುದರಿಂದ ಹೆಗ್ಗಳಿಕೆ ನಿಮಗೆ ಅಂತ ಹೇಳ್ತಾನೆ. ನೋ, ಹೆಗ್ಗಳಿಕೆ ಅಲ್ಲ, ಸೇವೆ ನಂದು. ಆದ್ರಿಂದ ನನಗೆ ಹತ್ತು ಸಾವಿರ ರೂಪಾಯಿ ಸಂಬಳವನ್ನ ತೆಗೆದು ಹಾಕಿ ನಾನು ಎರಡು ಸಾವಿರ ಸಂಬಳವನ್ನ ತಗೊಳ್ತಾ ಇದ್ದೇನೆ ಅಂತ ರೆಸಲ್ ಹೇಳ್ತಾರೆ. ನಿಮ್ಗೆ ಎಷ್ಟೇನು ಗೊತ್ತು? ಡಾಕ್ಟರ್ ರಾಧಾಕೃಷ್ಣ ಅವರು ಹತ್ತು ಸಾವಿರ ಸಂಬಳ ಅವತ್ತಿನ ರಾಷ್ಟ್ರಪತಿಗೆ, ಉಪರಾಷ್ಟ್ರಪತಿ ಅವರು ಹತ್ತು ಸಾವಿರ ನನ್ಗೆ ಬೇಡಿ, ಎರಡು ಸಾವಿರ ಸಂಬಳ ಅಂತ ಹೇಳಿದಂತ ವ್ಯಕ್ತಿ ಡಾಕ್ಟರ್ ರಾಧಾಕೃಷ್ಣ. ಅದರಿಂದ ಸ್ವತಂತ್ರಕ್ಕಾಗಿ ಹೋರಾಡುವಂತ ವ್ಯಕ್ತಿತ್ವ ಸಪ್ತ ಸಾಗರದಾಚೆ, ನನ್ನ ಇಲ್ಲಿ ದೇಶದಲ್ಲ, ರಷ್ಯಾದಲ್ಲಿ, ಅಮೆರಿಕದಲ್ಲಿ, ಲಂಡನ್ನಲ್ಲಿ ಪ್ರವಾಸ ಮಾಡ್ತಿದ್ದಾರೆ. ಲೆನಿನ್ಗ್ರಾಡ್ ಅಂತ ರಷ್ಯಾದಲ್ಲಿ ಲೆನಿನ್ಗ್ರಾಡ್ ಒಂದು ಫೋಟೋ ಇದೆ ಅವರು. ನಾನು ರಷ್ಯಾದಲ್ಲಿದ್ದಾಗ ಆ ಮಾತನ್ನು ಹೇಳ್ತಾ ಇದ್ದೀನಿ. ಅವರು ಸಪ್ತ ಸಾಗರದಿಂದ ಆಚೆಗೆ ಶಿಕ್ಷಣವನ್ನು ಕೊಟ್ಟಂತವರು. ಭಾರತದ ದೇಶದ ಬಡ ಕುಟುಂಬಗಳಲ್ಲಿ ಸರಳವಾಗಿ ಜನಿಸಿದಂಥ ವ್ಯಕ್ತಿತ್ವ ಪುರೋಹಿತ ಶರ್ಮ. ಸರಳವಾದ ಮನೆ, ನಿಮಗೂ ಆ ಸರಳವಾದ ಮನೆ ಇಲ್ಲ ಇತ್ತು, ನಮಗ ಸರಳವಾದ ಮನೆ ಇತ್ತು. ಸಿದ್ದರಾಜ್ ಅವರಿಗಂತ ಗುಡಿಸಲು ಮನೆ ಇತ್ತು.
ಕಾರ್ಯಕ್ರಮದಲ್ಲಿ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಗಳ ಅಧ್ಯಕ್ಷ ಯಮದೂರು ಸಿದ್ದರಾಜು, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಇ ಉಮಾ, ಪ್ರಾಂಶುಪಾಲರಾದ ಬಾಲಸುಬ್ರಹ್ಮಣ್ಯ, ಜಿ ಶೀಲಾ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಲ್ ಚೇತನ್ ಕುಮಾರ್, ಉಪನ್ಯಾಸಕರಾದ ರಾಜು, ಅನುರಾಧ, ಶಿವನಾಗೇಂದ್ರ, ಗಂಗಾಧರ್, ಸೋಮಶೇಖರ್, ಶ್ರೀನಿಧಿ ಸೇರಿದಂತೆ ಇತರರು ಇದ್ದರು.